ಕರ್ನಾಟಕ ರಾಜ್ಯದಾಗ ಈಗ ಚುನಾವಣೆ ಪರ್ವ ಪ್ರಾರಂಭ ಆಗೋದ್ರಿ. ಏನು ನವೆಂಬರ್ ಡಿಸೆಂಬರ್ಗೆ ಅಧಿಸೂಚನೆ ಹೊರಡಿಸ್ತಾರ, ಡಿಸೆಂಬರ್ದಾಗ ಚುನಾವಣೆ ಘೋಷಣೆ ಮಾಡ್ತಾರ. ಅದರ ಸಲುವಾಗಿ ಅಖಿಲ ಭಾರತ ಬಿಜೆಪಿಯ ಅಧ್ಯಕ್ಷ ನಡ್ಡಾ ಮತ್ತು ಭಾರತದ ಪ್ರಧಾನಮಂತ್ರಿ ಮೋದಿ ಬಂದು ಹೋಗಿದ್ದ. ಇನ್ನು ಚುನಾವಣೆ ಘಂಟಿ ಬಾರಿಸ್ತಾರ. ಈಗ ಇಲ್ಲಿ ಕರ್ನಾಟಕ ರಾಜ್ಯದಾಗ ಒಂದು ಸಂಚಲನ ಮೂಡೈತಿ. ಇನ್ನು ಕಾಂಗ್ರೆಸ್ಸದ ಪ್ರಮುಖ ಲೀಡರ್ಗಳು ಯಾವ್ಯಾವ ಪಕ್ಷ ಇರ್ತಾರೆ, ಬಿಜೆಪಿಯ ಪ್ರಮುಖ ಲೀಡರ್ಗಳು ಶಾಸಕರು ಯಾವ ಪಕ್ಷ ಸೇರ್ತಾರ, ಇನ್ನು ಆಯಾರಾಮ ಗಯಾರಾಮ ಪ್ರಾರಂಭ ಆಗುದ. ಮತ್ತು 5 ವರ್ಷ ನಂತರ ಹೆಂಗೆ ಕೈ ಮುಕ್ಕೋತ ಬರ್ತಾರಲ್ಲ, ಹಂಗೆ ಕೈ ಮುಕ್ಕೋತ ಇನ್ನು 4-5 ತಿಂಗಳಾಗ ಬರ್ತಾರ್ರಿ. ಇನ್ನು ಕೈ ಮುಕ್ಕೋತ ಬಂದ ಮೇಲೆ ನೀವೇನು ಕೇಳಬೇಕು? ಅದರ ಸಲುವಾಗಿ ಒಂದು 4-5 ವಿಡಿಯೋ ಮಾಡಿ ಹೇಳಣ್ಣ. 5-5 ವರ್ಷಕ್ಕೊಮ್ಮೆ ಬಂದು ಕೈ ಮುಗಿತಾರೆ, ಕಾಲು ಬೀಳ್ತಾರೆ, ಎಲ್ಲ ಮಾಡ್ತಾರೆ. 5 ವರ್ಷ ನಂತರ ಮತ್ತೆ ಮುಖ ತೋರಿಸ್ತಾರೆ. ಹೋಗುವಾಗ ತೆಳುವಾಗಿರ್ತಾರೆ, ಬರುವಾಗ ದಪ್ಪ ಆಗ್ತಾರೆ. ಇದ್ರದ್ದು ಎಲ್ಲ ಯಾರ್ದ ಕರಾಮತ್ ಅಂತೀರಿ ನೀವು? ನೀವೇನು ಒತ್ತತಿರಲ್ಲ ಬಟನ್, ಆ ಬಟನದ ಶಕ್ತಿ ಪ್ರಮಾಣದಿಂದ ಇವತ್ತು ಇವರು ಈ ನಮೂನಿ ಮೀರ್ತಾರ. ಏನು ಎಸ್ಕಾಟ್ ಅವ್ರದ್ದು, ಏನು ಕಾರ್ ಬಂಗಲೆ, ಏನು ಇವರ ಅಧಿವೇಶನದ ಭಾಗವಹಿಸುವ ಠೇವ, ಏನು ಇವ್ರದ್ದು ತಿಂಗಳ ಪೆನ್ಷನ್ ಪಗಾರಗಳ. ಅದರ ಸಲುವಾಗಿ ಇನ್ನು ಆ ಪಕ್ಷ ಈ ಪಕ್ಷ ಬಿಟ್ಟ, ಈ ಪಕ್ಷ ಆ ಪಕ್ಷ ಬಿಟ್ಟ ಎಲ್ಲೆಲ್ಲಿ ಓಡಾಡ್ತಾರೆ ನೋಡ್ರಿ. ಒಂದ ಗಿಡದಾಗ ಕುಂಡಂಗಿಲ್ಲ ಮಂಗ್ಯ ಅಂದಂಗೆ ಆಗೈತಿ ರೀ ರಾಜಕಾರಣ ಪರಿಸ್ಥಿತಿ. ಒಂದ ಗಟ್ರದ ನೀರ ಈ ಎಲ್ಲ ಕಡೆ ಕೂಡಿ ಹರಿಯುವಂಥದ ಈ ರಾಜಕಾರಣ ಹೊಲಸು ಕೊಳಿ ಕೆತ್ತ ಒಗ್ಯಾಕ ಮತದಾರ ಏನು ತಯಾರಿ ಮಾಡ್ಕೋಬೇಕು ಅನ್ನೋದು ನಾ ನಿಮಗೆ ಸಲಹೆ ಸೂಚನೆ ಕೊಡ್ಬೇಕಿರಲ್ಲ. ಯಾವ ಶಾಸಕ ನಿಮ್ಮ ಕಡೆ ಬರ್ತಾನೆ, 5 ವರ್ಷನಾಗ ಏನೇನು ಮಾಡಿದಿ, 5 ವರ್ಷನಾಗ ಎಷ್ಟು ಸಾವಿರ ಕೋಟಿ ರೂಪಾಯಿ ತಂದು, ಕ್ಷೇತ್ರಕ್ಕೆ ಏನು ಅಭಿವೃದ್ಧಿ ಮಾಡಿದಿ, ಎಷ್ಟು ನಿನ್ನ PAಗಳು ಬಂದು ಬಂದು ನಮಗೆ ಏನೇನು ಇಲ್ಲಿ ಸವಲತ್ತುಗಳು ಕೊಟ್ಟಾರ, ಪ್ರತಿಯೊಂದು ಲಿಖಿತ ದಾಖಲೆಯ ಬುಕ್ಲೆಟ್ ಕೊಡ. ಆ ಬುಕ್ಲೆಟ್ ನಾವು ಓದಿ ಹೇಳ್ತು. ಓದಿದ ಮೇಲೆ ಅದರಾಗ ನೀ ಏನಾರ ಸುಳ್ಳು ಬರ್ದಿದ್ದೆ ಅಂದ್ರೆ ನಿನ್ನ ಅದ ಸುಳ್ಳಿನ ಅಫಿಡವಿಟ್ ಪ್ರಕಾರ ನ್ಯಾಯಾಲಯದಾಗ ನಿನ್ನ ಮೇಲೆ ಮೊಕದ್ದಮೆ ಹೂಡಾಕ ಒಂದು ದಾರಿ ಆಕೈತಿ. ಅದನ್ನು ಕೇಳುವಂಥ ಶಕ್ತಿ ಮತದಾರ ಮಾಡಬೇಕು. ಒಂದು 5 ವರ್ಷದ ಒಬ್ಬ ಶಾಸಕ ತನ್ನ ಕ್ಷೇತ್ರಕ್ಕೆ ಭಾರೀ ಪರಿಶ್ರಮ ಪಟ್ಟ, ಪ್ರಭಾವ ಪಟ್ಟ, ಒತ್ತಡ ತಂದಂದ್ರೆ 2,000ದಿಂದ 3,000 ಕೋಟಿ ರೂಪಾಯಿ ತರ್ಬೋದು. ಆ 3,000 ಕೋಟಿ ರೂಪಾಯಿದ ಲೆಕ್ಕ ಕೇಳ್ಬೇಕಿರಲ್ಲ. ಇನ್ನು ಬೆಳಗಾವಿ ರಾಜಕಾರಣದಿಂದನ ಪ್ರಾರಂಭ ಮಾಡ್ರಿ. ಇನ್ನು ಕೆಲವು ಬೆಳಗಾವಿ ಜಿಲ್ಲೆಯ ಶಾಸಕರು, ಘಟಾನುಘಟಿ ಶಾಸಕರು JDS ಸೇರಾಕ ತುದಿಗಾಲ ಮೇಲೆ ನಿಂತಾರ. ಕಾಕ ಇದೆಂತ ಸುದ್ದಿ ತಂದಿ ಅಂದಿರ್ಬೇಕಿರಲ್ಲ. ಪೆನ್ ಟು ಪೆನ್ ಮಾಹಿತಿ ಕೊಡ್ತಾನೆ. ಕೆಲವರು JDS ಸೇರಾಕ ಹೋಗುವಾಗ ಒಂದು ಸಾಮ್ರಾಜ್ಯವನ್ನು ಸೋಲಿಸಲಾಕ ಒಂದು ಸಾಮ್ರಾಜ್ಯ ತಯಾರಾಗೈತಿ. ಆ ಸಾಮ್ರಾಜ್ಯ ಸೋಲಿಸೋ ಸಲುವಾಗಿ ಇದೊಂದು ಸಾಮ್ರಾಜ್ಯ ತಯಾರಾಗೈತಿ. ಇಲ್ಲಿ ರಾಜಕಾರಣಕ್ಕಿಂತಲೂ ಅವರವರನ್ನ ಹೆಂಗೆ ಸೋಲಿಸ್ಬೇಕು, ಇವ್ರು ಅವ್ರನ್ನ ಹೆಂಗೆ ಸೋಲಿಸ್ಬೇಕಂತೇಳಿ ಶಡ್ಡ ಹೊಡೆದ ತಾಲೀಮು ಮಾಡಾಕತ್ತಾರ.
ಅಂದ್ರೆ ಇವರು ಬೆಳಗಾವಿ ಜಿಲ್ಲೆಯನ್ನು ಎರಡನೇ ರಾಜಧಾನಿ ಮಾಡುವ ಸಲುವಾಗಿ ಅವರ ತಲೆಯಾಗ ವಿಚಾರ ಇಲ್ಲ. 18 ಕ್ಷೇತ್ರದಾಗ ಯಾರ್ದ ಬಲ ಬಲ, ಯಾರ್ದ ತಾಕತ್ ಹೆಚ್ಚೈತಿ, ಯಾರ್ದ ತಮ್ಮ ಪರಿಶ್ರಮದ ಮುಖಾಂತರ 15 ಶಾಸಕರನ್ನು ತಯಾರಿ ಮಾಡುವಂಥ ಕಾರ್ಖಾನೆ ಯಾರು ತಯಾರು ಮಾಡ್ತಾರನ್ನೋದು ಎರಡು ಗುಂಪಾಗಿ ಈಗಾಗಲೇ ಶೆಡ್ ಹೊಡ್ಯಾಕತ್ತಾರ. ಆ ಶೆಡ್ ಹೊಡೆಯೋ ಸಲುವಾಗಿ ತಮ್ಮ ತಮ್ಮ ಆಯ್ದ ಸ್ಥಳದಾಗ ಅಲ್ಲಿಯ ಗ್ರಾಮದ ಮುಖಂಡರನ್ನ ಕರಿಕರಿಸಿ ತಾಕೀತ್ ಮತ್ತು ಮೀಟಿಂಗ್ ನಡೆದಾವು. ಆಣಿ ಹಾಕ್ಸಾಕತ್ತಾರ, ಭಂಡಾರ ಮುಡ್ಸಾಕತ್ತಾರ, ಆಶೆ ಆಮಿಷ ಹಚ್ಚಾಕತ್ತಾರ, ಯಾರ್ಯಾರೋ ಏನೇನೋ ಒಂದು ಅಂಗೈಯಾಗ ಅರಮನೆ ತೋರ್ಸಾಕತ್ತಾರ. ಚೈನಿ ಹೊಡ್ಯಾಕಿನ್ನ ತಯಾರಾಗೋದು, ಟೂರ್ ಪ್ಯಾಕೇಜ್ಗಳಾಗು, ವಿಮಾನದಾಗ ಅಡ್ಡಾಡೋದು, ವಿದೇಶ ಸುತ್ತಾಡಿ ಬರ್ರಿ, ದೊಡ್ಡ ದೊಡ್ಡ ಬೀಚ್ ಅಡ್ಡಾಡಿ ಬರ್ರಿ, ಏನೇನು ಆಸೆ ಆಮಿಷ ಹಚ್ಚಾತಾರ್ರಿ. ಒಂದು ಸಾಮ್ರಾಜ್ಯವನ್ನು ಸೋಲಿಸ್ಲಕ್ಕ, ಒಂದು ಸಾಮ್ರಾಜ್ಯನ ಕೆಡಲಕ್ಕ, ಈ ಸಾಮ್ರಾಜ್ಯ ಆ ಸಾಮ್ರಾಜ್ಯ ಯುದ್ಧ ಕಾಂಡದಾಗ ಈ ಬಡ ಮತದಾರ ಸೊರಗಿ ಸೊರಗಿ ಸಾಯಾಕ ನಿತ್ತಾನಂದ್ರೂ ಸಹಿತ ಅವನಿಗೆ ಒಂದು ಗುಟಕ ನೀರು ಹಾಕಂಗಿಲ್ಲ. ಹಂಗಾರ ಮತದಾರ ಯಾವುದೇ ಶಾಸಕ ನಿಮ್ಮ ಮನೆಗೆ ಬಂದಂದ್ರ ನೀವು ಏನು ಮಾಡಿದಿ ಪುಣ್ಯಾತ್ಮ, ಎಷ್ಟು ಸಾವಿರ ಕೋಟಿ ತಂದಿ, ರಸ್ತೆ ಎಟ್ಟು ನುಂಗಿದಿ, ಡಾಂಬರ್ ಎಟ್ಟು ನುಂಗಿದಿ, ಕಡಿ ಎಟ್ಟು ನುಂಗಿದಿ, ಕೆರೆಗಳು ಎಟ್ಟು ನುಂಗಿದಿ, ಬ್ರಿಡ್ಜ್ಗಳು ಎಟ್ಟು ನುಂಗಿದಿ, ಉತ್ಪಾದನೆ ಮಾಡಿದಂಥ ನಮ್ಮ ಬೆಳೆಗೆ ಕೊಟ್ಟಂಥ ಬೆಳೆಗಳಿಗೆ ಬಂದಂಥ ಪರಿಹಾರ ಎಟ್ಟು ನುಂಗಿದಿ, ಮಳಿಗಳು ಎಟ್ಟು ನುಂಗಿದಿ, ಮನಿ ಕಟ್ಟುವ ಸಲುವಾಗಿ ಸರ್ಕಾರದಿಂದ ಬಂದಂಥ ಅನುದಾನವನ್ನು ಎಟ್ಟು ನುಂಗಿದಿ. ಕೂಲಂಕುಷವಾಗಿ ಅಗ್ಗದರದ ಕಾಳಿನ ಅಂಗಡಿ ಹಿಡೋದು ಅಕ್ಕಿ ಏನೇನು ಬರ್ತಾವ ಸಾಮಗ್ರಿಗಳನ್ನ ಹೆಂಗೆಂಗ ನುಂಗಿ ಬಕಾಸೂರಾಗಿದೆ. ಅದರ ಸಲುವಾಗಿ ನಿನ್ನ ವಿವರವಾದ ದಾಖಲೆ ಇನ್ನು ನಾವು ಕೇಳವ್ರ, ನಾವು ಕೇಳಿದಕ್ಕೆ ಉತ್ತರ ಕೊಟ್ರೆ ನಿನಗೆ ಹೋಟ ಇರ್ಲಿಕ್ಕಂದ್ರ ನೆಟ್ಟಗ ಮಣಿ ಇಲ್ಲಿಂದ ಖಾಲಿ ಮಾಡು ಅಂತೇಳಿ ನೀವೆಲ್ಲರೇ ಚೀಮಾರಿ ಹಾಕಿ ನಿಂದ್ರು ಅಂತ ಬಾರ್ಕೋಲ್ ತೊಗೊಂಡು ನಿಂತಿರಂದ್ರ ದಿಕ್ಕಿಲ್ಲದ ಓಡ್ತಾರ. ಮಾಡ್ತೇನೆ ಹಂಗ ಮಾಡೋ ಶಕ್ತಿ ನಿಮಗೈತಿ? ಕೈ ಮುಗದ ಕಾಲ ಬಿದ್ದ ಏನು ಮಾಡಕ್ಕೆ ಹೋಗ್ಬೇಡ್ರಿ. ನೀ ಮಾಡಿದ್ದ ಸಾಧನೆದ ಒಂದು ವಿವರವಾದ ವರದಿ ಕೊಡು. ಆ ವರದಿ ಆಧಾರದ ಮೇಲೆ ನಮ್ಮ ಮನ್ಯಾಗೂ ಎಲ್ಲ ಸಾಲಿ ಕಲ್ತಾರ ಹುಡುಗರ, ಅದನ್ನು ಓದಿಸ್ತನು, ಓಣ್ಯಾಗ ಮತ್ತು ನಗರದಾಗ ಅಡ್ಡಾಡಿಸ್ತನು, ಯಾವ್ಯಾವ ರಸ್ತೆ ಎಲ್ಲೆಲ್ಲಿ ಮಾಡಿದಿ, ಎಷ್ಟು ಬಣ್ಣ ಸುಣ್ಣ ಹಚ್ಚಿದಿ, ಎಷ್ಟು ಏನೇನು ಆಗಿದಾವು ಅನ್ನೋದ ಸವಿಸ್ತಾರವಾದ ಮಾಹಿತಿ, ಯಾವ್ಯಾವ ಯೋಜನೆಯಲ್ಲಿ, ಯಾವ್ಯಾವ ಶೇಕಡಾವಾರದಲ್ಲಿ, ಯಾವ್ಯಾವ ಅನುದಾನದಲ್ಲಿ ಎಷ್ಟು ಅನುದಾನ ಬಂದೈತಿ, ಎಷ್ಟು ಅನುದಾನದಾಗ ಇಲ್ಲಿ ಸದುಪಯೋಗ ಆಗೈತಿ, ಎಷ್ಟು ಅನುದಾನ ದುರುಪಯೋಗ ಆಗೈತಿ, ಇಡೀ ಕರ್ನಾಟಕ ರಾಜ್ಯದ ಮತದಾರ ಈ ಪ್ರಶ್ನೆಗಳ ಬುಕ್ಲೆಟ್ ಕೇಳಿದ್ರೆ ಇವರ ಮಂಗಮ ಇಲ್ದ ಓಡಿ ಹೋಗ್ತಾರೆ. ಇನ್ನು JDS ಸೇರ್ತಾರ, ಇನ್ನು ಕಾಂಗ್ರೆಸ್ದವ್ರು JDSಗೆ ಬರ್ತಾರೆ, JDSದವ್ರು ಕಾಂಗ್ರೆಸ್ಗೆ ಹೋಗ್ತಾರೆ, BJP ಅವ್ರು ಕಾಂಗ್ರೆಸ್ಗೆ ಬರ್ತಾರೆ, ಕಾಂಗ್ರೆಸ್ದಿಂದ JDS ಬರ್ತಾರೆ. ಲೇಬಲ್ಗಳು ಬದಲಾಗ್ತಾವ, ಒಳಗಿನ ಗುಣಗಳು ಮಾತ್ರ ಬದಲಾಗೋದಿಲ್ಲ. ಹಂಗಾದ್ರೆ ನೀವು ಗುಣಗಳು ಬದಲು ಮಾಡ್ತೀರೋ, ಲೇಬಲ್ ಬದಲು ಮಾಡ್ತೀರೋ, ನಿಮಗೆ ಬಿಟ್ಟದ್ದು ವಿಚಾರ. ರಾಜ್ಯ ರಾಜಕಾರಣದಾಗ ಹೊಸ ತಿರುವು ಪಡೆಯುವ ಸಲುವಾಗಿ, ಹೊಸ ಸಾಮ್ರಾಜ್ಯ ತಯಾರು ಮಾಡುವ ಸಲುವಾಗಿ, ಒಳ್ಳೆಯ ಬೆಳವಣಿಗೆ ತಯಾರು ಮಾಡುವ ಸಲುವಾಗಿ ನೀವೇನು ನಿರ್ಣಯ ತಗೋತೀರಿ? ಬರುವ 2023ರಂದು ಏನೇನು ಸೋಂಗ ಹಾಕೊಂಬರ್ತಾರ, ಆ ಸೋಗಲಾಡಿ ಸೋಂಗ ಹಾಕೋರ್ನ ನೀವು ಬೆತ್ತ ತೊಗೊಂಡು ಬೆನ್ನು ಹತ್ತಿರೋ ಹತ್ತು ನಂದವ್ರು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯಾವ ರಾಜಕೀಯ ಪಕ್ಷ ಭೇದ ಮರಿಬ್ಯಾಡ್ರಿ, ಯಾವುದೋ ಏನೋ ಪಕ್ಷಕ್ಕೆ ಅಂಟ್ಕೋಬ್ಯಾಡ್ರಿ. ನಿರ್ಭೀಡಿಯಿಂದ ಯಾವುದೇ ಬೇಷರತ್ತಾಗಿ ನೀವು ಈ ಪ್ರಶ್ನೆಗಳನ್ನ ಕೇಳಿದ್ರೆ ಮಾತ್ರ ನಂಬರ್ 1 ಚಾನಲ್ಗೆ ಒಂದು ಶಕ್ತಿ ಬರ್ತೈತಿ. ಈ ಸಲಹೆ ಮಾರ್ಗದರ್ಶನ ನಿಮಗೆ ಕೊಡಾಕತ್ತಾನ. ಮತ್ತು ನೀವು ನಂಬರ್ 1 ಚಾನಲ್ ಮಾತ್ರ ಫಾಲೋ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು. ಮತ್ತು ಬೇರೆ ಸುದ್ದಿ ಹೋಗಿ ಬರ್ರಪ್ಪ. ನಮಸ್ಕಾರ.